ಪ್ರಸಕ್ತ ಸಾಲಿನಲ್ಲಿ ತೋಟಗಾರಿಕೆ ಇಲಾಖೆ ಸವದತ್ತಿ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆ ಅಡಿಯಲ್ಲಿ ನೀರಿನಲ್ಲಿ ಗ್ರಿಪ್, NPK, Fertilizer, ರಸಗೊಬ್ಬರ ಹಾಗೂ ಔಷಧಿ ಮತ್ತು ಟ್ರೇ ಬಾಕ್ಸ್ಗಳು ರೈತರಿಗೆ ವಿತರಿಸುವಲ್ಲಿ ದುರುಪಯೋಗ ಮಾಡಿರುವ ಅಧಿಕಾರಿಗಳ ಮೇಲೆ ಕ್ರಮ ಜರುಗಿಸುವಂತೆ ಆಗ್ರಹಿಸಿ ಮಂಗಳವಾರ ಕರ್ನಾಟಕ ರಾಜ್ಯ ರೈತ ಸಂಘಗಳ ಮಹಾಸಂಘ ಪ್ರತಿಭಟನೆ ನಡೆಸಿ ತೋಟಗಾರಿಕೆ ಇಲಾಖೆಯ ಉಪನಿರ್ದೇಶಕರಿಗೆ ಮನವಿ ಸಲ್ಲಿಸಿದರು.
ಏ, ಇಲ್ಲ ಇಲ್ಲ ಇಲ್ಲ.
ನಿಮ್ಗೆ ಇತಿಶ್ರೀ ಮಾಡಿಸ್ಕೊಡ್ತೀನಿ ರೀ, ಏನು ಅನ್ನೋದು ವಿಷಯ.
ನನಗೆ ನ್ಯಾಯಯುತವಾದ ತನಿಖೆ ಆಗ್ಬೇಕು.
ನ್ಯಾಯಯುತವಾಗಿ ಯಾರ ರೈತರು ನಿಮ್ಮ ಮುಂದೆ ಅವ್ರ ಪರಿಚಯ ಮಾಡಿಸಿ ಅವ್ರು ಕೊಡಿಸ್ರಿ.
ಇಲ್ಲ ಅಂದ್ರೆ ನೇರವಾಗಿ ನಿಮ್ಮ ಆಫೀಸ್ಗೆ ಬರೋರು ನಾವು, ಜಿಲ್ಲಾ ಪಂಚಾಯತ್ ಇದು ತೋಟಗಾರಿಕೆ ಇಲಾಖೆ.
ಆಯ್ತು, ಬರ್ರಿ ಬರ್ರಿ. ಆಯ್ತು.
ಸವದತ್ತಿ ತಾಲೂಕಿನ ಎಲ್ಲಾ ಗ್ರಾಮಗಳ ತೋಟಗಾರಿಕೆಗೆ ಬೆಳೆಗಳಿಗೆ ರಾಷ್ಟ್ರೀಯ ಕೃಷಿ ವಿಕಾಸ ಯೋಜನೆಯಡಿಯಲ್ಲಿ ರೈತರಿಗೆ ವಿತರಿಸಬೇಕಾದ NPK, Fertilizer, ರಸಗೊಬ್ಬರ ಹಾಗೂ ಔಷಧಿ ಮತ್ತು ಟ್ರೇ ಬಾಕ್ಸ್ಗಳು ಸ್ಥಳೀಯ ಅಧಿಕಾರಿಗಳು ಅನಧಿಕೃತವಾಗಿ ಮಾರಾಟ ಮಾಡಿದ್ದು ಕಂಡುಬಂದಿದೆ ಎಂದು ದೂರಿದ್ದಾರೆ.
ಜವಾಬ್ದಾರಿ ಉತ್ತರ ಕೊಟ್ರಿ ಅಂತ ನಿಮ್ಮ ನೇರವಾಗಿ ಆರೋಪ ಮಾಡ್ತೇನೆ ನಾನು. ಯಾಕಂದ್ರೆ ನೀವು ಅಲ್ಲಿ ಸವದತ್ತಿ ಒಳಗಿದ್ದೀರ, ಸವದತ್ತಿ ಒಳಗೆ ಹೋರಾಟ ಮಾಡೋ ಟೈಮ್ದಾಗ ಇಲ್ಲಿ ಹಿಂಗೆ ಮಾಡುವಾರ್ರಿ ಅಂದ್ರೆ, ಇದು ಸರಿಯಾಗಿ ವಿತರಣೆ ಮಾಡುವಾರ ಅಂದ್ರೆ ತಾವು ಸಮರ್ಪಕವಾಗಿ ಉತ್ತರ
ಈಗ ನಾವು ನಿಮ್ಗೆ ಫೋನ್ ಮಾಡಿದ್ರು ನಾವು.
ನಾ ಹೇಳಿದೆ ತಾಲೂಕು ಅಧಿಕಾರಿಗಳಿಗೆ, ಅವ್ರ ಮಗಗೆ ಹುಷಾರಿಲ್ಲ ಅಂತ ಹೇಳ್ಬಿಟ್ಟು ಅವರು ಅಲ್ಲಿ ಬಂದಿರಲಿಲ್ಲ, ಆಯ್ತಾ?
ಕೊಡಲಿಲ್ಲ.
ಅವ್ನು ಫಸ್ಟ್ ಸಲ ಫೋನ್ ಹಚ್ಚಿದೆ, ಅವ್ನಿಗೆ ಹುಷಾರಿಲ್ಲ ಅಂತ ಹೇಳಿದ. ಆಮೇಲೆ.
ತಾಲೂಕಿನ ರೈತರು ಈಗಾಗಲೇ ಸಂಬಂಧಿಸಿದ ತೋಟಗಾರಿಕೆ ಅಧಿಕಾರಿಗಳನ್ನ ಗೊಬ್ಬರ ವಿತರಣೆ ಮಾಡುವ ಸಲುವಾಗಿ ಸಂಪರ್ಕಿಸಿದಾಗ ನಿಮಗೆ ಗೊಬ್ಬರವನ್ನ ಕೊಡುತ್ತೇವೆ ಅಂತ ಹೇಳಿ ಮೋಸ ಮಾಡುತ್ತಾರೆ. ನಾವು ಇವತ್ತಿನ ದಿವಸ ಸದರಿ ಗೊಬ್ಬರವನ್ನ ಪಡೆದುಕೊಳ್ಳಲು ಸಂಬಂಧಿಸಿದ ಅಧಿಕಾರಿಗಳನ್ನ ಕೇಳಿದಾಗ ಪ್ರತಿಶತ 75% ರಷ್ಟು ಗೊಬ್ಬರ ಖಾಲಿಯಾಗಿರುವ ವಿಷಯ ಕಂಡು ಬಂದಿರುತ್ತದೆ. ಸದರಿ ವಿಷಯವನ್ನ ಕರ್ನಾಟಕ ರಾಜ್ಯ ರೈತ ಸಂಘ ತೀವ್ರವಾಗಿ ವಿರೋಧಿಸುತ್ತೇವೆ ಎಂದು ಹೇಳಿದ್ದಾರೆ.
ನಾವು ಒಕ್ಕಟ್ಟಾಗಿ ಈ ಒಂದು ಭ್ರಷ್ಟಾಚಾರದ ವಿರುದ್ಧ ಹೋರಾಟ ಮಾಡ್ತೇವೆ ಅಂತೇಳಿ ನಾವು ಇವತ್ತ ಈ ಸಂದರ್ಭದಲ್ಲಿ ಹೇಳ್ತೀವಿ. ಇಲ್ಲೇ ನಾವು ಧರಣಿ ಕುಂತ ನಾವು ಇದಕ್ಕೆ ಇದ್ರ ಮೇಲೆ ಆಕ್ಷನ್.
Vinod Kolkar, KMM Kannada news, Belagavi.